Vijay Raaghu ಅವರು ಮತ್ತು ಮಗ ಶೌರ್ಯ ಅವರು ಇದೀಗ ಸದ್ಯಕ್ಕೆ ದುಬೈ ಪ್ರವಾಸದಲ್ಲಿದ್ದಾರೆ. ನೋಡ್ತಿರ್ಬೋದು, ದುಬೈನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಮಗ ಶೌರ್ಯ ಅವರು ಕೂಡ ಹೌದು. ಸೊ ಮಗ ಶೌರ್ಯಗೆ ತುಂಬಾ ಆಸೆ ಇತ್ತು, ದುಬೈಗೆ ಹೋಗಬೇಕು, ಅಲ್ಲಿರುವಂಥ ಐಷಾರಾಮಿ ಕಾರ್ಗಳನ್ನು ನೋಡಬೇಕು, ಒಳ್ಳೊಳ್ಳೆ ಜಾಗಗಳನ್ನು ನೋಡಿ ಸುತ್ತಾಡಬೇಕು ಒಂದು ನ್ಯೂ ಇಯರ್ಗೆ ಅಂತ. ಅದೇ ರೀತಿ ನ್ಯೂ ಇಯರ್ ಕ್ರಿಸ್ಮಸ್ ಆ ಒಂದು ಟೈಮ್ನಲ್ಲಿ ದುಬೈ ಪ್ರವಾಸಕ್ಕೆ ಅಂತ ಹೋಗಿದ್ದಾರೆ. Vijay Raaghu ಅವರು ಮಗ ಶೌರ್ಯನನ್ನು ಕೂಡ ಕರ್ಕೊಂಡೋಗಿ ತುಂಬಾ ಖುಷಿ ಪಡಿಸಿದ್ದಾರೆ. ಅಲ್ಲಿರುವಂಥ ಹೊಸ ಹೊಸ ಜಾಗಗಳು, ಐಷಾರಾಮಿ ಜಾಗಗಳು, ಐಷಾರಾಮಿ ಕಾರ್ಗಳೆಲ್ಲವನ್ನೂ ಕೂಡ ನೋಡಿ ಶೌರ್ಯ ಅಂತೂ ಫುಲ್ ಖುಷಿ ಆಗಿದ್ದಾರೆ. ಸೊ ಶೌರ್ಯ ಅವರು ಈ ವರ್ಷ ಒಂದು ನ್ಯೂ ಇಯರನ್ನು ತುಂಬ ಚೆನ್ನಾಗಿ ಕೂಡ ಒಂದು ಮೆಮೊರೇಬಲ್ ಆಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಕ್ರಿಸ್ಮಸ್ ಟೈಮ್ನಲ್ಲಿ ದುಬೈಗೆ ಹೋಗಿರುವಂಥದ್ದು ಒಂದು ವಂಡರ್ಫುಲ್ ಮೆಮೊರಿ ಆಗಿರುತ್ತೆ. Vijay Raaghu ಅವ್ರಿಗೂ ಕೂಡ ಅಷ್ಟೇ, ತುಂಬ ತಿಂಗಳ ಬಳಿಕ ಹೋಗಿರುವಂಥದ್ದು. ಈ ರೀತಿಯ ಒಂದು ಶೂಟಿಂಗು ಟೆನ್ಷನ್ ಆ ರೀತಿ ಎಲ್ಲ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಿದ್ರು. ಆದರೆ ಮಗನೊಟ್ಟಿಗೆ ಸಮಯ ಕಳಿಬೇಕು ಅಂತ ಇದೀಗ ದುಬೈ ಪ್ರವಾಸಕ್ಕೆ ಅಂತ ಹೋಗಿದ್ದಾರೆ. ಒಂದು ಒಳ್ಳೆಯ ಸಮಯ, ಒಂದು ಒಳ್ಳೆಯ ಟೈಮನ್ನು ಮಗನೊಟ್ಟಿಗೆ ಕಳೆದಿದ್ದಾರೆ. ಮಗ ಮಗ ಶೌರ್ಯಗೂ ಕೂಡ ಬಹಳಷ್ಟು ಖುಷಿ ಆಯಿತು. ಸುಂದರ ಜಾಗಗಳನ್ನೆಲ್ಲ ತಂದೆಯೊಟ್ಟಿಗೆ ನೋಡ್ತಾರೆ, ತಂದೆಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಅಪ್ಪ ಮಗ ಒಟ್ಟಿಗೆ ಎಂಜಾಯ್ ಮಾಡ್ತಾರೆ. ಈ ಒಂದು ಅದ್ಭುತ ಕ್ಷಣವನ್ನು ಕಣ್ತುಂಬಿಕೊಳ್ಬೋದು. ಅದ್ಭುತ ಕ್ಷಣವನ್ನು, ಫೋಟೋಗಳನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು. Vijay Raaghu ಅವರು ಕೂಡ ಬಹಳಷ್ಟು ಖುಷಿ ಆಗ್ತಾರೆ, ಶೌರ್ಯನೊಟ್ಟಿಗೆ ಸುತ್ತಾಡ್ತಾರೆ. ಈ ರೀತಿ ತುಂಬಾನೇ ರೇರ್ ಮೂಮೆಂಟ್ ಅಂತ ಹೇಳ್ಬೋದು. ಒಟ್ಟಿಗೆ ಯಾವತ್ತೂ ಕೂಡ ಹೋಗಿರಲಿಲ್ಲ. ಸೊ ಹೋದ್ರೆ ಅಕಸ್ಮಾತ್ ಖಂಡಿತವಾಗಿ ಕೂಡ ಫೋಟೋಗಳನ್ನ ಹಾಕ್ತಾರೆ. ಇದೆ ಫಸ್ಟ್ ಟೈಮ್ ಅನ್ಸುತ್ತೆ ಬಹುಶಃ ಈ ರೀತಿ ತಂದೆ ಮತ್ತೆ ಮಗ ಒಟ್ಟಿಗೆ ಹೋಗಿರುವಂಥದ್ದು. Spandana ಅವರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಈ ರೀತಿ ಎಲ್ಲ ಟ್ರಿಪ್ಗೆ ಹೋದಂಥ.